ಶಾಸಕೆಯರಿಗೆ ಕೆಂಡ ಸುರೂಕೆ ಯಾನು ಹಿಂದೂ ಸಮಾಜದ ರಕ್ಷಕೆ ಆದ ಯಾನು ಈ ಕ್ಷೇತ್ರದ ಕೆಲಸ ಮಲ್ಪುನಯೇ, ಯಾನು ಈ ಕರ್ನಾಟಕದ ಕೆಲಸ ಮಲ್ಪುನಯೇ, ಯಾನು ಎದೆ ತಟ್ಟದ ಪನ್ಪೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಆತು, ಇಡೀ ರಾಜ್ಯಕ್ಕೆ ಒಂಜಿ ರುದ್ರಭೂಮಿ ಎಂಚೆ ಪೋಡು ಬೊಕ ರುದ್ರಭೂಮಿನ ಆ ಗ್ರಾಮದ ಕಲ್ನೊಟ್ಟಿಗೆ ಎಂಚ ಅವು ಒಂಜಿ ಅವಿನಾಭಾವ ಸಂಬಂಧ ಇಪ್ಪುನಂಚಿನ ರೀತಿದ ಒಂಜಿ ವ್ಯವಸ್ಥೆ ಆವಡು ಒಂದು ಪನ್ಪುನೆಕ್ ಮಾದರಿ ಆಯ್ನಂಚಿನ ಒಂಜಿ ಮೋಕ್ಷಧಾಮನ ಮಲ್ತ ನಾವು ಕಳಿಯ ನ್ಯಾಯ ತರಪುದ ಜನತೆ ಎಂದು ಪಂಡ್ರೆ ನಾನು ಭಾರಿ ಸಂತೋಷನ ಪಡೆಪೆ. ಐಕನಿಕ್ಲೆಗೆ ಅಭಿನಂದನೆ ಸುರೂಕವಾದ ಕೊರಿಯರ್ಲೆ ನಾನು ಇಚ್ಛೆ ಪಡೆಪೆ. ಹಿಂದೂ ಸಮಾಜದ ಭಾರಿ ಅವಶ್ಯಕತೆ ಆಯ್ಡು ಒಂಜಾಯಿ ನಾವು ಮೋಕ್ಷಧಾಮ. ನಮ್ಮ ಕೇಶವಣ್ಣ ಕಡೆ ಪಾತಿರ್ನ ಪಂಡೀರ್ ನಮಕ್ ಪೊಂಜೆನಕ್ಲಿಗೆ ಪೋಡಿಗೆ ಆ ಕಾರ್ಯಕ್ರಮಕ್ಕೆ ಅವಲು ದೀಂಡಂದಾಂಡ ಅಂದ್. ನಮ್ಮ ಪ್ರಧಾನವಾಯಿನಂಚಿನ ಹಿಂದೂ ಸಮಾಜಕ್ಕೆ ಶಕ್ತಿ ಕೇಂದ್ರ, ಶಕ್ತಿದ ದೇವಸ್ಥಾನ ಕೇಂದ್ರ ಕಾಶಿ. ಕಾಶಿಗೆ ಪೋನಾಗ ಮಣಿಕರ್ಣಿಕಾ ಘಾಟಲ ಹರಿಶ್ಚಂದ್ರ ಘಾಟನ ಕಡತದೆ ಬೋರ್ಡ್ ನಮ್ಮ ಕಡತದ ಪೋನಾಗ ತೂಪುನ ಒಂದು ಕೆಂಡ ಅಂದ್ವೇ ಮೋಕ್ಷಧಾಮನ ತೂದು ಈಶ್ವರನ ದರ್ಶನ ಮಲ್ಪೆರೆ ಪೋಪುನಂಚಿತ್ನ ಒಂಜಿ ವ್ಯವಸ್ಥೆ. ಇನಿ ನಮ್ಮ ವಾಚಿಡ್ 16 ಗಂಟೆ ಆಣ್ಣಂದಾಂಡ ಬ್ರಿಟಿಷರು ಈ ದೇಶಕ್ಕೆ ಬತ್ತಿನ ಹಿಡಿದ ಬಕ್ಕ ಕಾಲನ ನಿರ್ಣಯ ಮಲ್ಪನಂಚಿತ್ನ ಜಾಗ ಬೇತೆ ಅಂಡ್ ಈ ದೇಶನ ಬಿಡ್ದು ಬೇತೆ ದೇಶನ ನಿಶ್ಚಯ ಮಲ್ತೀರಿ. ಐಡ್ದು ದುಂಬು ಕಾಲನ ನಿಶ್ಚಯ ಮಲ್ತೊಂದಿತ್ತಿನ ಓಲುಕೇಂಡ ಮಹಾಕಾಳಡು ಉಜ್ಜಯಿನದ ಮಹಾಕಾಳ ದೇವಸ್ಥಾನ ಕಾಳ ನಿರ್ಣಯ ಮಲ್ತೊಂದಿತ್ತು ನಂಚಿತ್ನ ಒಂಜಿ ದೇವಸ್ಥಾನ. ಅಲ್ಪ ದೇವಸ್ಥಾನದ ಗರ್ಭಗುಡಿತ ಮಿತ್ತು ಸೂರ್ಯ ಬತ್ತೆಂಡ 16 ಗಂಟೆ ಐತ ಮುಖಾಂತರ ಗಂಟೆ ನಿಶ್ಚಯ ಮಲ್ತೊಂದಿತ್ತು ನಂಚಿತ್ನ ಮಹಾಕಾಳನ ಎದುರುಡಿಪುನು ಸ್ಮಶಾನ ಮೋಕ್ಷಧಾಮ ಐತೊಟ್ಟಿಗೆ ಬುಲ್ಪುಗು ದೇವರು ವೈತ ಅಭಿಷೇಕ ದೆತೋನ್ವೇರಂದು ಕೆಂಡ ಆ ಮೋಕ್ಷಧಾಮಡು ದುಮ್ನಾನಿ ಅವಲು ಮಲ್ತನಂಚಿತ್ನ ಒಂಜಿ ಸವ ಸಂಸ್ಕಾರದ ಭಸ್ಮಡು ಭಸ್ಮಾರತಿನ ದೆತೊನ್ನಂಚಿತ್ತಿನ ಒಂಜಿ ಶ್ರೇಷ್ಠವಾಯಿನಂಚಿತ್ತಿನ ದೇವಸ್ಥಾನ ಅವು ಹಿಂದೂ ಸಮಾಜದ ಉಜ್ಜಯಿನಿ ಡಿಪ್ಪುನಂಚಿತ್ತಿನ ಮಹಾಕಾಳ. ಅಂಚಾದ ಮೋಕ್ಷಧಾಮ ಹಿಂದೂ ಸಮಾಜ ಪವಿತ್ರವಾಯಿನಂಚಿತ್ತಿನ ಒಂಜಿ ಜಾಗ ಅಂದ ನಮ್ಮ ಏಪಲ ಎನ್ನೋಡು. ಐಕೋಸ್ಕರ ನಮ್ಮ ದೇವಸ್ಥಾನಗೆಂಚ ಶಕ್ತಿನ ದಿಂಜಾವನ ಅವೇ ಶಕ್ತಿ ನಮ್ಮ ಊರದ ಮೋಕ್ಷಧಾಮಗ್ಲ ನಮ್ಮ ಮಾತೆಲ್ಲ ಶಕ್ತಿ ದಿಂಜಾವನ ಚಿತ್ನ ಕೆಲಸನ ಮಲ್ಪೊಡು. ಪ್ರಾಯಶಃ ನಾನು ಏನು ಕೇಶವಣ್ಣ ಈ ಪಾತೆರ ಪಾತೆರಂದಾಂಡ ಬೇಜಾರಾವೊಂದು ಎನ್ನುವೆ. ಬೇಜಾರಾಂಡಲ ಹಿಂದೂ ಸಮಾಜಕ್ಕೆ నేను ಪನ್ಪುನನೆ. ಹರೀಶ್ ಪೂಂಜೇರು ಪಾತೆರಂದಾಂಡ ಕಾಂಟ್ರವರ್ಸಿ ಪಾತಿರ್ವೇರು ಅಂತ ಬನ್ವೀರು. ಅವು ಕಾಂಟ್ರವರ್ಸಿ ಪಾತಿರ್ನಲ್ಲ ಹಿಂದೂ ಸಮಾಜದ ಉದ್ಧಾರಗೋಸ್ಕರ ಹಿಂದೂ ಸಮಾಜನೇ ಎಡ್ಡೆ ಮಲ್ಪೋಡು ಅಂತ ಪನ್ಪುನಂಚಿನ ಹಿತ ಚಿಂತನೆ ಪಾತಿರ್ನಯ್ಯಾನ. ದೇವಸ್ಥಾನದ ಬ್ರಹ್ಮಕಲಶೋತ್ಸವಕ್ಕೆ ನಮ್ಮ ಕೋಟಿ ಕೋಟಿ ಕೊರ್ಪ ಅಣ್ಣ ಸ್ಮಶಾನದ ಈ ಮೋಕ್ಷಧಾಮದ ಬೇಲೆಗೆ ಎತ್ತು ಬಂಗ ಬತ್ತ ಅಂದ್ ಪನ್ಪುನೇನು ಕೇಶವಣ್ಣೆ ಪಂಡೀರಿ. ದಾಯಗಪಣ್ಣ ನಮ್ಮ ಈತ ಮಲ್ಲ ಹಿಂದೂ ಸಮಾಜ ನಮ್ಮ ಮೂಲಿಜ್ಜನ ಎಲ್ಲ ಎನ್ನ ಇಲ್ಲಲು ಎನ್ನ ಕಡೆತ ಕಾಲಡು ಏನನ್ನು ಪೊತ್ತಾಯರ ಜಾಗೆ ಉಂಡು ಅಂಚದ ಇಂಕ್ ಮೋಕ್ಷಧಾಮ ಅಗತ್ಯ ಇಜ್ಜಿ ಅಂತ ಪನ್ಪುನ ಚಿಂತನೆ ನಮ್ಮ ಮಲ್ತಂದಾಂಡ ನಮ್ಮ ಇಲ್ಲಿಡ್ಲ ದೇವರ ಕೋನೆ ಉಂಡತ ನಂಗೆ ದೇವಸ್ಥಾನ ಅಗತ್ಯ ಉಂಡ. ನಮ್ಮ ಮಾತೆಲ್ಲ ಚಿಂತನೆ ಮಲ್ಪೊಡಾಯಿನ ಹೋಕೇಂಡ ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರ ದೇವಸ್ಥಾನ ಇಂಚನ ಒಂಜೊಂಜಿ ಗ್ರಾಮಗೆ ನೀನು ಕಳಿಯ ನ್ಯಾಯ ತರಪು ಒಂದು ಮಾತ್ರ ಬನೊಂಜಿದ್ದಿ ಪ್ರತಿ ಒಂಜಿ ಗ್ರಾಮಡ್ಲ ನನ್ನ ದುಂಬುದ ದಿನಟ್ಟು ಎಂಚ ಕೇಶವಣ್ಣೆ ಎಂಚ ಮಲ್ಪದ ಹಿಂದುಲು ಒಟ್ಟಾದ ಒಂಜಿ ಸಮಾಜಕ್ಕೆ ಮಾದರಿ ಅಪ್ಪನಂಚಿನ ಮೋಕ್ಷಧಾಮನ ಮಲ್ತೇರ ಪ್ರತಿ ಗ್ರಾಮಲ ನಿನ್ನ ಅನುಸರಿಸವನಂಚಿನ ಕೆಲಸನ ಮಲ್ಪಡು ಪ್ರತಿ ಹಿಂದುಲ್ಲ ನಮ್ಮ ಐಕ ಕೈ ಜೋಡಿಸವನಂಚಿನ ಕೆಲಸನ ಮಲ್ಪಡು ಅನ್ನಚಿನ ಅನಿವಾರ್ಯತೆ ಉಂಡು. ಇನ್ನು ಬನ್ವೇರು ಅವು ಸರ್ಕಾರದ ಕೆಲಸತ್ತ ಎಂಕಲ್ದಾಯ ಮಲ್ಪೋಡು. ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವ ಮಲ್ಪುನಲ್ಲ ಸರ್ಕಾರದ ಕೆಲಸ. ದಯಂದ ಬಂಡ ಮುಜರಾಯಿ ಇಲಾಖೆ ಮಲ್ತದೆ ಅಲ್ಪ ಬತ್ತನ ಕಲೆಕ್ಷನ್ ದೆತ್ತಂದು ಪೋನಾಗ ಜೀರ್ಣೋದ್ಧಾರ ಬ್ರಹ್ಮಕಲಶ ಮಲ್ಪುನಲ್ಲ ಸರ್ಕಾರದ ಕೆಲಸ. ಐನು ನಮ್ಮ ಮನಸ್ಸಿಡು ದೀವಂದೆ ನಮ್ಮೂರದ ದೇವಸ್ಥಾನ ಅಂತ ಪನ್ಪುನ ಚಿತ್ತ ಭಾವನೆ ಎಂಚ ಜೀರ್ಣೋದ್ಧಾರ ಮಲ್ಪನ ಎಂಚ ಬ್ರಹ್ಮಕಲಶೋತ್ಸವನ ಮಲ್ಪನ ಮೋಕ್ಷಧಾಮಲ ಅವು ನಮ್ಮ ಒಂದು ಪನ್ಪುನಂಚಿನ ಕಲ್ಪನೆ ಕೈ ಜೋಡಿಸವನಂಚಿನ ಕೆಲಸನ ಮಲ್ಪಡು. ಪ್ರಾಯಶಃ ಕಳಿಯನೆ ತರಪುದ ಜನಕ್ಕೆಲ್ಲ ಮಿತಿ ಎಂಕ್ ಭಾರಿ ಖುಷಿ ಆತಂಡು. ನಿಖಿಲ ಮಾತ ಒಟ್ಟು ಸೇರ್ದು ಸಮಾಜದ ಮಾದರಿ ಆಪನಂಚಿನ ಒಂಜಿ ಮೋಕ್ಷಧಾಮದ ನಿರ್ಮಾಣದ ಕಾರ್ಯನ ಮಲ್ದರು. ಆನಿ ಶಿಲಾನ್ಯಾಸಗಲೆಪ್ಪುನಾಗ ಏನು ಪಂಡಿದಿತ್ತೆ ಎನ್ನ MLA granted 4 lakh ರೂಪಾಯಿ ಕೊರಪಾಯಿ ಅಂದು 4 ಲಕ್ಷ ರೂಪಾಯಿ ಬೈದಿಂಡು ಆ ಒಂಜಿ ಸೇವೆಯನ್ನು ಮಲ್ಪನಂಚಿನ ಯೋಗ ಭಾಗ್ಯ ಎಲ್ಲ ನಿಖಿಲ ಮಾತೆರ್ಲ ಇಂಕ ಕೊಡ್ತಾರೆ ಅಂತ ಪನ್ಪುನ ನಾನು ಈ ಸಂದರ್ಭಡು ಪನ್ನಿಯರ್ಲೆ ಇಷ್ಟಪಡೆಪೆ. ಪ್ರಾಯಶಃ ಕರಿಣ 5 ವರ್ಷ ಹಿಂಗೆ ಲೆಕ್ಕ ಇಜ್ಜಿ ದಿವಾಕರಣ್ಣ ಸುಮಾರು 25 ಹಿಡಿದು 35 ಕೋಟಿ ಉಲಾಯಿಡು ವಿಜಯಣ್ಣ ಅಭಿವೃದ್ಧಿದ ದೃಷ್ಟಿ ಈ ರಡ್ಡು ಗ್ರಾಮಲೆಗೆ ಅನುದಾನ ಕೊರ್ಪುನಚಿಂದ ಕೆಲಸ ಮಲ್ತಿತ್ತಿನ. ಪ್ರಾಯಶಃ ಇನಿ ಗೇರುಕಟ್ಟೆ ಗುರುವಿನ ಕೆರೆಗೆ ಹೋದೆ ಬೆಳ್ತಂಗಡಿ ಪೋಡು ಬಂದ್ಪುನಂಚಿನ ಈ ಗ್ರಾಮನ ಎಂಗ್ಲ ಬಾಳನ್ನ ನೈಟಿ ಈಗ ಬುಧರಂಜಿನ ಮಲ್ಲೊಟ್ಟು ರೋಡು ಐನು ಭಾರಿ ಪೊರ್ಲು ಮಲ್ತದೆ ನಗರಕ್ಕೆ ಸಂಪರ್ಕ ಮಲ್ಪನಚಿನ ಸಮಸ್ಯೆ ಒಂಜಿ ವ್ಯವಸ್ಥೆ ಅಣ್ಣ. ಆ ಕಾರಣಕ್ಕೋಸ್ಕರ ಇಂಚಿಡ್ದು ಮಸ್ತ್ ಜನ ಬೆಳ್ತಂಗಡಿಗೆ ಸಂಪರ್ಕ ಆಯರ್ಲೆ ಮಸ್ತ್ ಅನುಕೂಲ ಅಣ್ಣ. ಪ್ರಾಯಶಃ ಇಂಚಿಡ್ದು ಬಳ್ಳಮಂಜ ದೇವಸ್ಥಾನ ಇಪ್ಪು, ಇಂಚಿಡ್ದು ಕೊಯ್ಯೂರಿಪ್ಪು, ಪ್ರತಿ ಒಂಜಿ ವ್ಯವಸ್ಥೆಗಳ ಇನಿ ಒಂಜಿ ಗೇರುಕಟ್ಟೆ ಒಂಜಿ ಮಲ್ಲ ಪೇಟೆ ಅದು ಬೆಳೆ ಒಂದುಂಡು. ದಾಯನೇನು ಪನೊಂದುಲ್ಲೆ ಬಂಡ ಈ ಗೇರುಕಟ್ಟೆ ಅಂದ್ ಪನ್ಪುನವು ಇನಿ ಭಾರಿ ಪೊರ್ಲುಡು ಬೆಳೆ ಒಂದುಂಡು. ಐಕ್ ಮೂಲ ಕಾರಣವು ಕೆಂಡ ಮುಲ್ಪ ನಮ ನಂಬುನಂಚಿತ್ನ ಅಪ್ಪೆ ದಯಪಂಡದಂಡ ನಾಳ ದುರ್ಗಾ ಪರಮೇಶ್ವರಿನ ಕ್ಷೇತ್ರ ಎಂಚ ಅಂದ್ಕೆಂಡ ನಮ್ಮ ಎಂಚ ಕಟೀಲ್ ದಪ್ಪೆನ್ ನಂಬುವನ, ಎಂಚ ಕೊಲ್ಲೂರು ದಪ್ಪೆನ್ ನಂಬುವನ, ಅವೇ ರೀತಿ ಭಕ್ತರನ್ನ ಇಷ್ಟಾರ್ಥನ ಸಿದ್ಧಿ ಮಲ್ಪನಂಚಿನ ಒಂಜಿ ಕ್ಷೇತ್ರ ಓಲುಂಡು ಕೆಂಡ ಅವು ನಮ್ಮ ನಾಳ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಅಂತ ಪನ್ಪನೆ ನಮ್ಮ ಎಣ್ಣೋಡು. ಪ್ರಾಯಶಃ ಇನಿ ಒಲ್ತೊಲ್ತ ಜನಕ್ಕಲು ಆ ಕ್ಷೇತ್ರಕ್ಕೆ ಬರ್ತದೆ ಭಕ್ತಿಪೂರ್ವಕವಾದ ಪ್ರಾರ್ಥನೆಯನ್ನು ಮಲ್ತದೆ ಇಷ್ಟಾರ್ಥನ ಸಿದ್ಧಿ ಮಲ್ತೊಂದು ಪೋಪನಂಚಿನ ವ್ಯವಸ್ಥೆ. ಪ್ರಾಯಶಃ ಹಿಂಗೆ ಬಂದ್ರೆ ಖುಷಿ ಆಪುಂಡು. ಕಿಶೋರಣ್ಣನಂಚಿತ್ನ ಒಂಜಿ ಒಂಜಿ ಸಾಮಾನ್ಯ ಕಾರ್ಯಕರ್ತೆ, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತೆ ಪ್ರಾಯಶಃ ಅಸ್ರಣ್ಣರ್ನ ಮಾರ್ಗದರ್ಶನ ಬರ್ತದೆ. ಅಪ್ಪೆ ಎಂಕ್ ಒಂಜಿ ರಾಜಕೀಯ ಶಕ್ತಿನ ಕೊರ್ಲೆ ಎಂದು ಕೆನ್ನಗ ಅಂಚಿನ ಕಿಶೋರಣ್ಣನ ಶಾಸಕೆ ಮಲ್ಪನಂಚಿನ ಆಶೀರ್ವಾದನ ಮಲ್ತನಂಚಿನ ಪುಣ್ಯಕ್ಷೇತ್ರ ಯಾನ್ಲ ಶಾಸಕ ಅಪ್ಪನ ದುಂಬೆ ಅಸ್ರಣ್ಣರು ಎರಡು ಮೂರು ಸರ್ತಿ ಲೆಪಡಾದು ಸೇವೆಯನ್ನು ಮಲ್ಪದ ಆ ಒಂಜಿ ವ್ಯವಸ್ಥೆಗೆ ದೇವರನ್ನ ಪ್ರಾರ್ಥನೆಯನ್ನು ಮಲ್ತೇರು. ಪ್ರಾಯಶಃ ಯಾನ್ಲ ರಡ್ನೇ ಸರ್ತಿ ಈ ಕ್ಷೇತ್ರದ ಶಾಸಕ ಆತೆಂದಾಂಡ ಅಪ್ಪೆ ದುರ್ಗಾ ಪರಮೇಶ್ವರಿ ದೇವರನ್ನ ಆಶೀರ್ವಾದ ಅಂದೆ ಈ ಸಂದರ್ಭದ ಪಂಡ್ರೆ ಭಾರಿ ಸಂತೋಷನ ಪಡಪೆ. ಪ್ರಾಯಶಃ ಇನಿ ಅಂಚಿನ ಕ್ಷೇತ್ರ ವಸಂತ ಮಜಾಲ್ ರಿಪ್ಪು, ಭುವನೇಶ್ವರಿಪ್ಪು, ಅಕಲ ಮಾತ ತಂಡ ಇನಿ ಹರೀಶರಿಪ್ಪು ಮಾತೆಲ್ಲ ಇನಿ ಹಿಂದೂ ಸಮಾಜ ಪನ್ಪುನಂಚಿನ ಕಲ್ಪನೆಡು ನಮ್ಮ ಕೆಲಸನ ಮಲ್ತೊಂದುಲ್ಲ. ಪ್ರಾಯಶಃ ಯಾನೆ ಕಟ್ಟ ಕಡೆ ಈತೆ ಪನ್ರೇಪುನು ನಮ್ಮ ಹಿಂದುಲು ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡು ನಮ್ಮಲ್ಲ. ನಮ್ಮ ಹಿಂದುಲು ಒಂಜಾದ ಬದುಕು ನಂಚಿತ್ನ ಕಾಲಘಟ್ಟಡುಲ್ಲ. ದೇವಸ್ಥಾನಕ್ಕೆ ಪೋನಾಗ ಎಂಚ ನಮ್ಮ ಆ ಜಾತಿ ಈ ಜಾತಿ ಅಂತೂ ಒಂದೇ ಮಾತೆರ್ಲ ಆ ದೇವಸ್ಥಾನದಲ್ಲೈ ಪೋಪನ. ಮೋಕ್ಷಧಾಮಗ ಪೋನಾಗ ಆ ಜಾತಿ ಈ ಜಾತಿ ಅಂತೂ ಒಂದು ಎಂಚ ನಮ್ಮ ಮಾತೆರ್ಲ ಹಿಂದುಲೂನ್ ಪನ್ಪನ ಚಿತ್ತ ಕಲ್ಪನೆಡು ಮೋಕ್ಷಧಾಮಗ ಪೋಪನ. ಜೀವನದ ಬದುಕಡ್ಲ ನಮ್ಮ ನನ್ನಡು ದುಂಬುಗು ಹಿಂದುಲು ಒಂದು ಪನ್ಪನಂಚಿತ್ನ ಕಲ್ಪೆಡೆ ಉಂತಿ ಅಣ್ಣ ಮಾತ್ರ ನಮಕ್ ಈ ದೇಶದ ಬದುಕೆರೆ ಸಾಧ್ಯಪ್ಪುನು. ಈ ದೇಶಡು ನಮ್ಮ ಬದುಕೋಡ. ಈ ದೇಶಡು 25 ವರ್ಷದ ಬುಕ್ಕ ನಮ್ಮ ಭಾರಿ ನಿರೀಕ್ಷೆಡಿಪ್ಪತ ಎನ್ನ ಮಗೆ ಇಂಚಾವಡು, ಎನ್ನ ಮಗೆ ಎಡ್ಡೆ ಬದುಕು ಕಟ್ಟೋಡು, ಎನ್ನ ಮಗಲು ಎಡ್ಡೆ ಬದುಕು ಕಟ್ಟೋಡು ಅಂತ ಪನ್ಪನ ಚಿನ್ನ ನಿರೀಕ್ಷೆ ನಮ್ಮ ಜೋಕಲೆಗೋಸ್ಕರ ಬದುಕುವತ. ನಿಖಿಲ ಆ ನಿರೀಕ್ಷೆದ ಬದುಕಡು ಒಂಜನಿ ಯೋಚನೆ ಮಲ್ಪಡು. 25 ವರ್ಷದ ದಿನೊಡ್ದು ಬೊಕ್ಕ ವರ್ಷದ ಬೊಕ್ಕ ಎನ್ನ ಮಗಲು ಗೇರು ಕಟ್ಟಡಿ ಎಂಚ ಬದುಕೆರೆ ಸಾಧ್ಯ, ಎನ್ನ ಮಗೆ ಗೇರು ಕಟ್ಟಡಿ ಎಂಚ ಬದುಕುವೆ, ಆ ಕಲ್ಪನೆಯನ್ನು ಹೊರ ನಿಖಲ ಮಲ್ತಂದಾಂಡ ಈ ಜಾತಿ ಮೇ ಆಯ್ ಶ್ರೀಮಂತೆ ಇಂಬೆ ಬಡವೆ ಆಯ್ ಸ್ಪೃಶ್ಯೆ ಆಯ್ ಅಸ್ಪೃಶ್ಯೆ ಅಂತ ಪನ್ಪನ ಚಿನ್ನ ಭಾವನೆ ಇನಿಯೇ ಬಿಡ್ದು ಆ ದುಂಬುದ 25 ವರ್ಷದ ನಮ್ಮ ಜೋಕಲ್ನ ಭವ್ಯ ಭವಿಷ್ಯಕ್ಕೋಸ್ಕರ ನಮ್ಮ ಇನಿ ಒಂಜಾದ ಬದುಕು ನಂಚಿನ ಕೆಲಸಕ್ಕೆ ಅವು ಪ್ರೇರಣೆ ಆಪುಣ. ಆ ಕಾರಣಕ್ಕೋಸ್ಕರ ನಮ್ಮ ಆ ದುಂಬುದ ಜೋಕಲ್ನ ಭವಿಷ್ಯ 25 ವರ್ಷದ ಬೊಕ್ಕ ಎಂಚ ಇಪ್ಪುಣು ಅಂತ ಪನ್ಪನ ಚಿನ್ನ ಕಲ್ಪನೆ ಬದುಕೊಡು. ಯಾನ್ ದಾಯಿನೆನ್ನು ಪಂಡೆ ಅಂದ್ಕೆಂಡ ಮುರಣಿ ಪಹಲ್ಗಾಮುಡು ಭಯೋತ್ಪಾದಕ ದಾಳಿ ಅಣಗ ಆಯೆ ಬಂಟೆನ, ಆಯೆ ಬಿಲ್ಲವೆರ, ಆಯೆ ಗೌಡ್ರ, ಆಯೆ ದಲಿತರ, ಆಯೆ ಭಟ್ರ ಅಂತ ಕೇಂಜೇರು. ಅಕಲ್ಕೇನು ಹಿಂದುಲ ಬೇತೆ ಜಾತಿ ದಕಲ ಹಿಂದುಲು ಅಂತ ಪನ್ಪುನಂಚಿನ ದೃಷ್ಟಿಡ್ 26 ಜನ ನಮ್ಮ ಹಿಂದುಲೇನು ಕೆರ್ದು ಪೋಯಿರತ್ತ. ಆ ಅಪ್ಪೆಲ್ಲಿನ ಕುಂಕುಮ, ಆ ಅಪ್ಪೆಲ್ಲಿನ ತಾಳಿ ಮಾಂಗಲ್ಯಗೆ ಕುತ್ತು ಬರ್ಪುನಂಚಿನ ಕೆಲಸನ ಮಲ್ತಿರತ್ತ. ಮಲ್ಪನಾಗ ಯೋಚನೆ ಮಲ್ತನೆಂಚಿನ ಆಯ್ ಹಿಂದುವ ಅಂದ್ ಮಾತ್ರ. ಆ ಕಾರಣಕ್ಕೋಸ್ಕರ ಏನು ಪನ್ಪೆ, ಇನಿ ದೇಶದ ಸೈನಿಕರು ಆಪರೇಷನ್ ಸಿಂಧೂರದ ಮೂಲಕ ನಮ್ಮ 26 ಜನ ಹಿಂದುಲ್ನ ಜೀವನ ದತ್ತನಕ್ಕೆ 100-150 ಜನ ಆ ಭಯೋತ್ಪಾದಕರನ್ನು ಸಂಹಾರ ಮಲ್ತನಂಚಿನ ಕೆಲಸ ಮಲ್ತನಂಚಿನ ಸೈನಿಕರಿಗೋಸ್ಕರ ನಮ್ಮ ಈ ದೇಶದ ಬದುಕೊಡು, ಆ ಸೈನಿಕರಿಗೋಸ್ಕರ ನಾವು ಬದುಕೊಡು. ನಮ್ಮ ರಾತ್ರಿ ನಿಶ್ಚಿಂತಡಿನಿ ಗೇರು ಕಟ್ಟೆಡು ನಮ್ಮ ನಿದ್ರೆ ಮಲ್ತದಂದಾಂಡ ನಿಖಿಲ್ ಮನೆ ಟಿವಿ ತೂಲೆ ಆ ರಾಜಸ್ಥಾನ ಡಿಪ್ಪುನಂಚಿನ ಜನ ರಾತ್ರಿ ಎಂಚ ಜಪ್ಪರ ಸಾಧ್ಯ? ಆ ಜಮ್ಮು ಡಿಪ್ಪುನಂಚಿನ ಜನ ರಾತ್ರಿ ಎಂಚ ಜಪ್ಪರ ಸಾಧ್ಯ? ಆ ದೆಲ್ಲಿ ಡಿಪ್ಪುನಂಚಿನ ಜನ ಎಂಚ ರಾತ್ರಿ ಜಪ್ಪರೆ ಸಾಧ್ಯ? ಅವೇ ಇನಿ ನಮ್ಮ ಬರಿಟೆ ಮೀನಿ ಪಾಕಿಸ್ತಾನ ಇಪ್ಪುಂದಾಂಡ ನಮ್ಮ ಜಪ್ಪೆರ ಇತ್ತಂಡ, ನಮ್ಮ ನಿಶ್ಚಿಂತೆಡು ಜೊತೆದಂದಾಂಡ ನಮಕ್ಕೋಸ್ಕರ ಜೀವದ ಹಂಗು ತೊರೆದು ಇನ್ನು ದಿನೇಶನ್ನೇ ಉಲ್ಲೇರೇನು ಜೀವದ ಹಂಗು ತೊರೆದು ಸೈನಿಕರ ನಂಗೋಸ್ಕರ ಗಡಿ ಕಾತನೆಗೋಸ್ಕರ ಆ ಸೈನಿಕರಿಗ್ಲ ನಮ್ಮ ಬೊಲ್ಪುಗು ದೇವರೇ ಎಂಕ್ ಎಡ್ಡೆ ಮಲ್ಪಲೆ, ದೇವರೇ ಎನ್ನ ಜೋಕ್ಲೆಗ್ ಎಡ್ಡೆ ಮಲ್ಪಲೆ ಎಂದು ಪ್ರಾರ್ಥನೆ ಮಲ್ಪನಾಗ ಯಾನಿಕಳ ನಮ್ರವಾದ ವಿನಂತಿ ಮಲ್ಪೆ, ಈ ದೇಶಕ್ಕೆ ನಂಚಿದ್ನ ಸೈನಿಕರಿಗಿಲ್ಲ ದೇವರ ಎಡ್ಡೆ ಮಲ್ಪಲೆ ಎಂದು ಪಂಡದು ನಮ್ಮ ಮಾತೆರ್ಲ ಪ್ರಾರ್ಥನೆ ಮಲ್ಪಡು, ನಮ್ಮ ಮಾತೆರ್ಲ ಪ್ರಾರ್ಥನೆ ಮಲ್ಪಡು. ಆ ಮೂಲಕ ಇಡೀ ಹಿಂದೂ ಸಮಾಜ, ಇಡೀ ಭಾರತ ಒಂಜಾದ ಬದುಕೆರೆ ಸಾಧ್ಯ. ಏರ ಕೇಂಡರೆ ನಾನು ಇರು ಇಸ್ಲಾಂ ವಿರೋಧಿಯಾನ್ ಯಮಣ್ಯಾನ್ ಇಸ್ಲಾಂ ವಿರೋಧಿ ಅತ್ತು. ಏರು ಈ ದೇಶದ ಭಯೋತ್ಪಾದಕ ಚಟುವಟಿಕೆ ಮಲ್ಪರ ಆಯನ ವಿರೋಧಿ, ಏರು ಹಿಂದೂ ಪೊಣ್ಣುಲೇನ ಲವ್ ಜಿಹಾದ್ ಮಲ್ಪರ ಆಯನ ವಿರೋಧಿ, ಏರು ಈ ದೇಶದ ಅಸ್ಮಿತೆಗೆ ಈ ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಪಾಡುವೆನ ಅಂಚಿತ್ ನಕಲ್ನ ವಿರೋಧಿ. ಅವು ಹಿಂದೂ ಇಪ್ಪಾಡು, ಮುಸಲ್ಮಾನ್ ಇಪ್ಪಾಡು, ಕ್ರಿಶ್ಚಿಯನ್ ಇಪ್ಪಾಡು, ಏರೆ ಈ ದೇಶದ ವಿರುದ್ಧ ಏರುಲ್ಲರ ಅಕಲೇನ್ ಯಾನು ಖಂಡಿತವಾದ್ಲ ವಿರೋಧಿಸವನಂಚಿನ ವ್ಯಕ್ತಿ. ಐಟಲ ಯಾನು ಏರಿ ಶಾಸಕ ಏರಿಗೆ ಕೇಂಡ ಸುರೂಕೆ ಯಾನು ಹಿಂದೂ ಸಮಾಜದ ರಕ್ಷಕೆ ಆದ ಯಾನು ಈ ಕ್ಷೇತ್ರದ ಕೆಲಸ ಮಲ್ಪುನಯೇ, ಯಾನು ಈ ಕರ್ನಾಟಕದ ಕೆಲಸ ಮಲ್ಪುನಯೇ, ಯಾನು ಎದೆ ತಟ್ಟದ ಪನ್ಪೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ, ಯಾನು ಹಿಂದೂ ಶಾಸಕೆ.
ಆ ಮೂಲಕ ಸಮಾಜನ ಕಾಪುನಂಚಿನ ಕೆಲಸನ ಮಲ್ಪಡು. ಐಕೋಸ್ಕರ ಕೇಶವನ್ನ ಇರೆಗೆ ಇನಿಲ ಪನ್ಪೆ ಇರೆಗೆ ಎಂಚಿನ ಉಂಡ ಏತ್ ಬಾಕಿ ಉಂಡ ಕಿಶೋರಣ್ಣೆಲ್ಲ ಉಲ್ಲಿರು ಯಾನು ಕೂಡ 5 ಲಕ್ಷ ರೂಪಾಯಿ MLA granted ಈರ್ನ ಮೋಕ್ಷಧಾಮದ ಕೆಲಸಗೋಸ್ಕರ ಕೊರ್ಪುನಚಿನ್ನ ಕೆಲಸನ ಯಾನು ಮಲ್ಪೆ ಬಂದ್ಪುನಚಿನ್ನ ಆ ಪಾತೆರನ್ನು ಯಾನು ಈ ಸಂದರ್ಭ ಪನೊಂದು ನಿಖಲ್ನೊಟ್ಟಿಗೆ ಏಪಲ ಯಾನುಲ್ಲೆ ಹಿಂದೂ ಸಮಾಜ, ಹಿಂದೂ ಸಮಾಜದ ದೇವಸ್ಥಾನ, ಹಿಂದೂ ಸಮಾಜದ ಮೋಕ್ಷಧಾಮ, ಹಿಂದೂ ಸಮಾಜಗೋಸ್ಕರ ಯಾನು ಸರ್ವತ್ರ ಏಪಲ ಈ ಕಡೆತ ಉಸುಲಿಪ್ಪು ನಡೆ ಮುಟ್ಟ ಹಿಂದೂ ಸಮಾಜಗೋಸ್ಕರ ಬದುಕು ನಂಚಿನ ಹೋಜಿ ಭಾರತೀಯ ಜನತಾ ಪಾರ್ಟಿ RSS the ಕಾರ್ಯಕರ್ತೆ ಎಂದು ಪನ್ಪುನೆ ಈ ಸಂದರ್ಭಡು ಪನೊಂದು ಮಾತೆರೆಗಳ ವಂದಿಸದೆ ನಮಕ್ಕೋಸ್ಕರ ಶಕ್ತಿ ದಿಂಜಾಯ ನಂಚಿನ ಆ ಗಡಿ ಕಾಪು ನಂಚಿನ ಸೈನಿಕರಿಗೆ ರಡ್ಡು ಕೈದಿರ್ತದೆ. ಭಾರತ ಮಾತೆ ಘೋಷಣೆ ಪಾಡ್ನಂದಾಂಡ ಏರೇ ಘೋಷಣೆ ಪಾಡ್ಲಿಕ್ಕ ಅಂದ್ಕೆಂಡ ಅವು ನಮ್ಮನ್ನು ಗಡಿ ಕಾಪು ನಂಚಿನ ಆ ವೀರ ಯೋಧರಿಗೆ ನಮ್ಮ ನಮನ ಸಲ್ಲಿಸಾಯ್ಲಕ್ಕ ಅಂತ ಪನ್ನ ಪಾತೆನ ಬನ್ನದು ಲಕ್ಕದುಂತುದು ಆ ಭಾರತ ಮಾತೆಗೆ ರಡ್ಡು ಜಯಕಾರ ಪಾಡೋಣ ಅಂತ ಪನ್ನೊಂದು ಏನು ರಡ್ಡು ಪಾತೆನ ಮುಗಿಸವೆ. ಭಾರತ್ ಮಾತಾ ಕೀ. ಅಕ್ಕನಕ್ಕೆಲ್ಲ ಚಳಿ ಬಿಡ್ದು ಮಾತೆರ್ಲ ಚಳಿ ಬಿಡ್ದು ರಡ್ಡು ಘೋಷಣೆ ಪಾಡೋಡು. ಮೂಲಿಪುನಂಚಿನ ಮಾಜಿ ಸೈನಿಕರನ ಮೂಲಕ ಇತ್ತ ಗಡಿಕಾಪುನಂಚಿನ ಸೈನಿಕರಿಗೆ ಪ್ರೇರಣೆ ಅವರು. ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ, ಭಾರತ್ ಮಾತಾ ಕೀ.